ಶಕ್ತಿ ಹರಿಯಬಿಟ್ಟಲ್ಲಿ ಪ್ರವಾಹ, ಹುಚ್ಚು ಪ್ರವಾಹ, ಕಟ್ಟಿದರೆ ಅಣೆಕಟ್ಟು, ತನ್ಮೂಲಕ ಅಭಿವೃದ್ಧಿ, ದೇಶದ ಅಭಿವೃದ್ಧಿ. ನಾಡು ನುಡಿ ಜಲ ರಕ್ಷಣೆಗೋಸ್ಕರ ಪ್ರತಿಯೊಂದು ಗ್ರಾಮದಲ್ಲೂ ಯುವಕ ಸಂಘ, ಹವ್ಯಾಸಿ ಸಂಘ, ಯುವತಿ ಸಂಘಗಳು 1975ನೇ ಇಸ್ವಿಯಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ನೆಹರು ಯುವ ಕೇಂದ್ರಗಳ ಮೂಲಕ ಸ್ಥಾಪನೆ ಆಗ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ತರ್ತಾ ಇದ್ದೀವಿ. ಸರ್ಕಾರ ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಸ್ವಲ್ಪ ದಿನ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಯುವಕ ಸಂಘಗಳ ನೋಂದಣಿ ಶುಲ್ಕನ 10,000 ರಿಜಿಸ್ಟ್ರೇಷನ್ ಮಾಡಿದ ಮೇಲೆ ಇವತ್ತು ನಮ್ಮ ಯುವಕ ಸಂಘಗಳು 49,000 ಇದ್ದಂಥ ಯುವಕ ಸಂಘಗಳು ಕೇವಲ 3,000 ಯುವಕ ಸಂಘಗಳು ಬಂದ್ಬಿಟ್ಟಿದೆ. ಅಂದರೆ ಇವತ್ತು ನಾವು ಯಾವ ಹಂತದಲ್ಲಿದ್ದೀವಿ ಅಂದರೆ ಸಾಮಾಜಿಕ ಪ್ರಜ್ಞೆ ಉಳ್ಳಂಥ ಯುವಕರಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ರಾಜ್ಯದಲ್ಲಿ ತಾಲೂಕು ಮಟ್ಟದ ಯುವಜನ ಮೇಳ, ಜಿಲ್ಲಾ ಮಟ್ಟದ ಯುವಜನ ಮೇಳ, ವಿಭಾಗ ಮಟ್ಟದ ಯುವಜನ ಮೇಳ, ರಾಜ್ಯ ಮಟ್ಟದ ಯುವಜನ ಮೇಳ ನಡೀತಿತ್ತು. ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಅವಕಾಶ ಸಿಗ್ತಿತ್ತು, ಅದನ್ನು ನಿಲ್ಲಿಸ್ಬಿಡ್ತು. ಇವಾಗ ಯುವ ಸಂಪರ್ಕ ಸಭೆಗಳಿಲ್ಲ. ಜಿಲ್ಲಾ ಮಟ್ಟದಲ್ಲಿ ಯುವ ಪ್ರಶಸ್ತಿ, ರಾಜ್ಯ ಮಟ್ಟದಲ್ಲಿ ಯುವ ಪ್ರಶಸ್ತಿ ಇತ್ತು, ಅದು ನಿಂತೋಗಿದೆ. ದಯವಿಟ್ಟು ಮಾನ್ಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮತ್ತೆ ತಾಲೂಕು ಮಟ್ಟದ ಯುವಜನ ಮೇಳಗಳನ್ನ ಪ್ರಾರಂಭಿಸಬೇಕು. ಯುವ ಸಬಲೀಕರಣ ಮತ್ತು ಈ ಕ್ರೀಡಾ ಇಲಾಖೆಯಲ್ಲಿ ಇದು ಪ್ರತ್ಯೇಕ ಇಲಾಖೆ ಆಗಬೇಕು, ಯುವಜನ ಇಲಾಖೆ. ಯಾಕೆಂದರೆ ಯುವಜನ ಇಲಾಖೆಗೆ ಏನು 2 ಕೋಟಿ 70 ಲಕ್ಷದ ಬಡ್ಜೆಟಲ್ಲಿ ಕೇವಲ 30ರಿಂದ 40 ಲಕ್ಷ ಸಿಗ್ತಾ ಇದೆ. ಮಿಕ್ಕಿದೆಲ್ಲ ಬಡ್ಜೆಟ್ ಕ್ರೀಡೆಗೆ ಸಿಗ್ತಾ ಇದೆ. ಹೆಚ್ಚಿನ ಮಾನ್ಯತೆಯನ್ನು ಕಾಲೇಜ್ ವಿದ್ಯಾರ್ಥಿಗಳು ನೀಡ್ತಾ ಇರೋದ್ರಿಂದ ಮತ್ತೆ ಯುವಕ ಸಂಘಗಳ ಪುನಶ್ಚೇತನ ಮಾಡ್ತಕ್ಕಂಥ ಕೆಲಸಗಳಾಗಬೇಕಿದೆ. ವಿಜಯಪುರ ಜಿಲ್ಲೆಯ ಪುಂಡಲಿಕ್ ಮುರಾಳ್ ಮತ್ತು ಸಂಗಡಿಗರು ಬಹಳ ವಿಶೇಷವಾಗಿ ಕಾರ್ಯಕ್ರಮನ 12ನೇ ವರ್ಷ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಯುವ ಪ್ರಶಸ್ತಿ ಕೊಡೋದು ನಿಲ್ಲಿಸಿದ್ರು ಸಹ ನಾವು ನಿಲ್ಲಿಸಲಿಲ್ಲ. ಮಂಗಳೂರಿನ ಪುತ್ತೂರಲ್ಲಿ ಕಳೆದ ತಿಂಗಳು ನಾವು ಅಲ್ಲಿನ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ನಳಿನ್ ಕುಮಾರ್ ಕಟೀಲ್ ಅಧ್ಯಕ್ಷ ಒಂದು ರಾಜ್ಯ ಮಟ್ಟದ ವಿವೇಕಾನಂದ ಪ್ರಶಸ್ತಿ ಕೊಟ್ವಿ. ಇದೇ ಸಂಗೊಳ್ಳಿ ರಾಯಣ್ಣ ಯುವ ಪ್ರಶಸ್ತಿಯನ್ನು ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದಲ್ಲಿ ಮೊನ್ನೆ ಕೊಟ್ವಿ. ಮುಂದಿನ ಪ್ರಶಸ್ತಿಯನ್ನು ಕೊಪ್ಪಳದ ಮಾರ್ಚ್ 6ರಂದು ಅಂಬೇಡ್ಕರ್ ಯುವ ಪ್ರಶಸ್ತಿಯನ್ನು ಕೊಪ್ಪಳದಲ್ಲಿ ನೀಡ್ತಾ ಇದ್ದೀವಿ ಅಂತ ಹೇಳ್ತಾ, ಸರ್ಕಾರ ನಿಲ್ಲಿಸಿದ್ರು ನಮ್ಮ ಯುವ ಒಕ್ಕೂಟ ಪ್ರಶಸ್ತಿಗಳನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದೆ. ಯುವಕರು ಇವತ್ತಿನ ದಿನಗಳಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಕಳ್ಕೊಳ್ತಾ ಇದ್ದಾರೆ, ಸಾಮಾಜಿಕ ಮಾನವೀಯ ಮೌಲ್ಯಗಳನ್ನ ಕಳ್ಕೊಳ್ತಾ ಇದ್ದಾರೆ. ಆದ್ದರಿಂದ ಯುವಕರು ಸಾಮಾಜಿಕ ಪ್ರಜ್ಞೆ, ಮಾನವೀಯ ಮೌಲ್ಯಗಳನ್ನ ಉಳಿಸ್ಕೊಂಡು ಗ್ರಾಮದ ಅಭಿವೃದ್ಧಿಯತ್ತ, ರಾಷ್ಟ್ರ ನಿರ್ಮಾಣದ ಚಟುವಟಿಕೆಗಳು ತೊಡಗಿಸ್ಕೊಳ್ತಕ್ಕಂಥ ಒಂದು ನಿರ್ಧಾರ ತಗೊಂಡು ಮುಂದೆ ಹೆಜ್ಜೆ ಇಡಬೇಕಾಗಿದೆ. ಇವತ್ತಿನ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ಹಾಗೂ ವಿಜಯಪುರ ಜಿಲ್ಲಾ ಘಟಕ ಅತ್ಯಂತ ಯಶಸ್ವಿಯಾಗಿ ನಡೆಸಿದೆ ಅಂತ ಹೇಳ್ತಾ, ಮಾನ್ಯ ಶಾಸಕರು ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲಾಗಲಿ ಮಾನ್ಯ ಮುಖ್ಯಮಂತ್ರಿಗಳ ತರಬೇಕು. ಅವರು ಮಾಜಿ ಶಾಸಕರಾಗಿದ್ದಾಗ ನಾನು ಅವ್ರಿಗೆ ಮನವಿ ಮಾಡಿದ್ದೆ, ದಯವಿಟ್ಟು ತಾವು ಇದನ್ನ ಧ್ವನಿ ಎತ್ತಬೇಕು ಸರ್ ಅಂತ. ಈಗ ಅವರು ಅಧಿಕಾರದಲ್ಲಿದ್ದಾರೆ. ಅಧಿಕಾರದಲ್ಲಿದ್ದಾಗ ಖಂಡಿತವಾಗ್ಲೂ ಯುವಕರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ಹೇಳ್ತಾ, ಅಂಬೇಡ್ಕರ್ ಅವರ ಆದರ್ಶ, ಗಾಂಧೀಜಿಯವರ ಗಾಂಭೀರ್ಯ, ಭಗತ್ ಸಿಂಗ್ ಅವರ ಭಾವನೆ, ಸುಭಾಷ್ ಚಂದ್ರ ಬೋಸ್ ಅವರ ಸಾಹಸ ಮುನ್ನಡೆಸಲಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.